Hi, good morning ಮಾತೆರ್ಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರ್ಗ್ಲ ಸ್ವಾಗತ. ಕಾಂಡೆಲಾಕದು ಪ್ರತಿಯೊಂಜಿ ಪೊಂಜೊನಕ್ಲೆಗ್ಲ ಒಂಜೇ ಟೆನ್ಷನ್, ಕಾಂಡೆ ದಾದ ಮಲ್ಪುನು ತಿಂಡಿ, ಮಧ್ಯಾಹ್ನಗ ಒಣಸುಗು ದಾದ ಬಂದು. ಅಂಚಾದ್ ಎಂಕಲ ಒಂದುವೇ ಟೆನ್ಷನ್. ಕೋಡೆ ರಾತ್ರೆ ಆರಾಮ್ ಸೆಟ್ ಇದೆ ಎಲ್ಲ ಕಾಂಡೆ ದಾದಾಂಡಲ ಮಲ್ಪೊಲಿ ಬಂದು. ಕಾಂಡೆ ಲಾಕದು ಎಂಕ್ ಕಣ್ಣೇ ತೋಜಿದಿಜ್ಜಿ ದಾದ ಮಲ್ಪುನು ಬಂದು. ಅಂಚಾದ್ ಒಂತೆ ಅರಿತ ಪೊಡಿ ಇತ್ತಂಡು, ಅಂಚಾದ್ ಪುಂಡಿ ಮಲ್ಪುಗ ಅಂದೆನ್ನೆ. ಅಂಚಾದ್ ಪುಂಡಿ ಮಲ್ತ್ ದೀವೊಂದುಲ್ಲೆ. ಅರಿತ ಪೊಡಿ ತೂನಾಗ ಒಂತೆ ಅಂದ್ ತೋಜಿಂಡು, ಐನ್ ಅದ ಮಲ್ಪುನಾಗ ಪತ್ತು ಜನಕ್ಕೆ ತಿನೊಲಿ ಆತ್ ಪುಂಡಿ ಮಲ್ತೊಂದು ದೀವೊಂದುಲ್ಲೆ. ಯಾನ್ ಹಸ್ಬೆಂಡ್ ತೂದೆ ಪಂಡೇರು, ನನ ಪುಂಡಿ ಅಷ್ಟಮಿಗೆ ಮಲ್ಪೊಡುಂದಿಜ್ಜಿ, ಐನೆ ಫ್ರಿಜ್ಡ್ ದೀಲ ಪಂದ್. ಎಂಕ್ ಆರ್ನ ಪನ್ನ ಪಾತ್ರೆ ತೂದು ಒಂಜೊಂಜಿ ಪುಂಡಿ ಮಲ್ತ್ ದೀನಾಗಲ ಎಂಕ್ ತೆಲಿಕೆ ಬರೋದಿತ್ತುಂಡು. ಫೈನಲ್ ಅದು ತುಲೆ ನಿಕುಲೆ ತುಲೆ ಪುಂಡಿ ಏತ್ ರೆಡಿ ಆಂಡ್ ಉಂದು ಅಷ್ಟಮಿ ಮುಟ್ಟ ಬರುವ ಪಂದ್. ಹಾಯ್ ಮಾತೆರ್ಗ್ಲ ನಮಸ್ಕಾರ. ಬಾಲೆನ್ ಶಾಲೆಗೆ ಬುಡ್ತಿತ್ತೆ ಬತ್ತಿನ ಹತ್ರ ಕಾಣೆ ಜೋರು ಬರ್ಸ ಇತ್ತಂಡ ಇತ್ತಂತೆ ಬುಲ್ಕಿರಿ ಕಾಯಿಂಡ್ ಬುಲ್ಕಿ ಬಣ್ಣ ಮೋಡದ ನಡುಟುಲ ಬುಲ್ಕಿ ಆತೆ ಮಸ್ತ್ ಬಣ್ಣ ಮಸ್ತ್ ಬುಲ್ಕಿರಿಜ್ಜಿ. ಅಂಚ ಅಡಿಗೆ ಅವಳು ಅಡಿಗೆ ಯಾನಿನಿ ನುಪ್ಪು ಮಲ್ತೊಂದಿಜ್ಜಿ. ರಾಸಿಗಟ್ಟಲೆ ಪುಂಡಿ ಉಂಡು ಮೂಲು ಪುಂಡಿ ಮಲ್ತಿತ್ತೆ. ನಾಲ್ ಪುಂಡಿ ಮೇರ್ ತಿಂಡೇರು, ಮೂಜಿ ಪುಂಡಿ ಬಾಲೆ ತಿಂಡೆ. ಬೊಕ ಈ ತೂರಿದಂಡು ಯಾನ್ ಮಲ್ಪುನಾಗ ಪತ್ತು ಜನಕ್ಕೆ ಬೋಡ ತಿನ್ನತ್ ಮಲ್ಪುವೆನ್. ಬೊಕ ತಿಂಡ ಜನ ಇಜ್ಜೆರ್ ಏರ್ಲ ಅಂಚ ಅಂಚ ಆಪುಂಡು. ಮುಲ್ಪ ಕೋರಿ ಉಂಡು, ಮುರಾಣಿದ ಕೋರಿ ನಿಕ್ಲೆ ಗೊತ್ತುಂಡು. ಒಂತೆ ಗೀ ರೋಸ್ಟ್ ಮಲ್ತೆ, ಒಂತೆ ಫ್ರಿಜ್ ದೀತೆ ಪಂಡೆ. ಕೋಡೆ ಮಲ್ದಿಜಿ, ಕೋಡೆ ನುಂಗೆ ಸಾರು ಮಲ್ತೆ. ಇನಿ ಯಾನ್ ಈ ಕೋರಿನ ಗೆತೊಂದುಲ್ಲೆ. ಕೋರಿ ಗಸಿ ಮಲ್ಪುಗ ಅಂದ್ ಪಂಡ ಪುಂಡಿ ಉಂಡತೆ ಅಂಚಾದ್ ಕೋರಿ ಗಸಿ ಮಲ್ಪುಗ ಅಂದ್. ಬೊಕ್ಕ ಕೋಡೆ ಮೇರ್ ಪಿರ ಕೋಡೆ ಮೇರ್ ಕಾರ್ಲ ಬುದಿತ್ತೇರು. ಅರೆಗ್ ಬಂಜಿದ ತಿರ್ತ್ ಫುಲ್ ಬೇನೆ, ಒಂಜರೆ ವರ್ಷ ಆಂಡ್. ಮೇರ್ ಸ್ಟೋನ್ ಉಂದೇನು ದಿನಿ ಸ್ಟೋನ್ ಉಂದೇನು ದಿನಿ. ಅಂಚಾದ್ ಸ್ಕ್ಯಾನಿಂಗ್ ಮಲ್ಪುಗಂದು ಮುರಾನಿ ದಿಂಚ ಪನೊಂದುಲ್ಲೆ, ಸ್ಕ್ಯಾನಿಂಗ್ ಮಲ್ಪುಲೆ ಸ್ಕ್ಯಾನಿಂಗ್ ಮಲ್ಪುಲೆ ಅಂದ್. ಅಂಚಾದ್ ಸ್ಕ್ಯಾನಿಂಗ್ ಮಲ್ತೇರ್. ರಿಪೋರ್ಟುಡು ಮೇರಿಂದಿತ್ತೆರ್ ಸ್ಟೋನ್ ಉಂದು, ಬಟ್ ದಾಲಿಜ್ಜಿ ದೇವೆರ್ನ ದಯೆಟ್. ನಿಜವಾದ್ ಯಾನ್ ಮಸ್ತ್ ಟೆನ್ಷನ್ ಆದ್ ಬೋದಿತ್ತನೆ ಎಂಕ್, ಅದಲ್ಲ ಫಾಲ್ಟ್ ಉಂಡ ಸ್ಟೋನ್ ಉಂಡ ಯಾನ್ ಫುಲ್ಲು ಎನ್ನ ಟೆನ್ಷನ್ ಮಂಡೆಡ್ ಸಾರ ಟೆನ್ಷನ್ ಇತ್ತಂಡ. ಅಂಚ ಕೋಡೆ ಪೂರ ಕ್ಲಿಯರ್ ಆಂಡ್. ಎಂಕ್ಲೆ ಒಂಜಿ ಸತ್ಯ ಫುಲ್ ಮೈಂಡ್ ಫ್ರೆಶ್ ಆಂಡ್ ಕೋಡೊಂಜಿ ಸ್ಕ್ಯಾನಿಂಗ್ ಮಂತಿ ಬೊಕ್ಕ. ಅಂಚಾದ್ ದಾಲೇಜಿ ಅವು ನರತ ಪ್ರಾಬ್ಲಮ್ಗೆ ನರತ ಪ್ರಾಬ್ಲಮ್ಗೆ ಅಂಚಾದ್ ಅರೆಗ್ ಕುಲುನತೆ ಜಾಸ್ತಿ. ಅಂಚಾದ್ ನರತ ಪ್ರಾಬ್ಲಮ್ ಉಂಡು ಅರೆಗ್ ಬಂಜಿ ಬೇನೆ ಆಪಿನ್ಗೆ. ಅಂಚಾದ್ ಮರ್ದ್ ಕೊರ್ತೇರು. ಅಂಚ ಪದಿನೈನ್ ಮರ್ದ್ ಕೊರ್ತೇರು. ಅಂಚಾದ್ ಐಟೆ ಕಮ್ಮಿ ಆಡಂದು ಮಂಡೆ ಬೆಚ್ಚ ಆಪುಂಡು ಬಂಜಿ ಬೇನೆ ದಾತುಂಡಲ್ಲ ಬಂಜಿ ಬೇನೆ ಬಂಜಿ ಬೇನೆ ಒಂಜಿ ತಿನಿಯರೆಜ್ಜಿ ಗ್ಯಾಸ್ಟ್ರಿಕ್ ದಾದನ ಪ್ರತಿಯೊಂಜಿ ತಿನ್ಪುನೆಕ್ಲ ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಪನೊಂದಿತ್ತೇರು ಬಂಜಿ ಕುತ್ತುಂಡು ಗ್ಯಾಸ್ಟ್ರಿಕ್ ಗ್ಯಾಸ್ಟ್ರಿಕ್ ಅಂದ್. ಇತ್ತೆ ಅವು ನರತ ಪ್ರಾಬ್ಲಮ್ಗೆ ಅಂಚಾದ್ ಫುಡ್ ದಾದಲ ಪಂತಿಜೆರ್ ಎಂಚಿನ ಮಲ್ಪೊಡೊಂದು. ಅಂಚ ಕೋಡೆ ಬನ್ನಗಾರ ಮರುವಾಯಿ ಪತ್ತೊಂಬೈದೇರು ನೀರು ಪಾಡ್ದೀತಿ ಈತ್ ಮರುವಾಯಿ ಉಂಡು. ಅಂಚ ಯಾನೇನಿಯೇ ಮರುವಾಯಿ ಮಲ್ ಮಲ್ಪುಗಂದ್ ಕೋಡೆ ಕಂದೇರು ನೀರು ಪಾಡ್ದಿತ್ತೆ ಅಂತ ಅಂಚ ಕೋಡೆ ಒಂಚೂರು ಸುಕ್ಕ ಮಲ್ದೇನೆ. ಅಂಚ ಇನಿ ಉಂಡತೆ ಇನಿ ಅವು ಪಿರ ದೀಂಡ ಕೂಡ ವಾಸನೆ ಆಪುಂಡು ಪೊಕ್ಕಡೆ ವೇಸ್ಟ್ ಕಾಸು ದ ಕಾಸು ವೇಸ್ಟ್ ಆಪುಂಡು ದಕ್ಕೋಡು ಆಪುಂಡು ಐಕ್ ಬೋರ್ಚಿ ಇನಿ ಮಲ್ಪುಗಂದ್. ಚಿಕನ್ ದಿಂಡ ಮುರಂದಿಂಚ ಫ್ರಿಜ್ ಎಂಕ್ ಅವು ನಿಜವಾದ ಫ್ರಿಜ್ ದಿಂಡ ಎಂಕ್ ಇಷ್ಟನೇ ಆಪುಜಿ. ಇನಿಲೈತ ಕಜಿಪು ಎಂಚ ಆಪುಂಡ ಗೊತ್ತುಜಿ. ಮುರಂದಿಂಚ ಕರೆಂಟ್ ಪೋದು ಪೋದು ಬರೊಂದುಂಡು ಪೋದು ಬರೊಂದುಂಡು. ಅಂಚಾದ್ ಚಿಕನ್ಲ ಹಾಳಾಪುಂಡತ ಪಂದ್ ಇನಿ ಅಂಚನೆ ಚಿಕನ್ ಗಸಿಲ ಬೊಕ್ಕ ನಮ್ಮ ಮರ್ವಾಯಿ ಸುಕ್ಕಲ ಮಲ್ಪುಗಂದ್. ಮುಲ್ಪ ನುಪ್ಪು ಏನ್ ಮಲ್ಪುಜಿ ನುಪ್ಪು ಇತ್ತಿನೇನೆ ಬೆಚ್ಚ ನೀರು ಪಾಡ್ನಿ ದಾಯೆ ಪಂಡ ಕೋಡೆ ಆತ್ ಮಲ್ತಿತ್ತೆ ನುಪ್ಪು ಪಂಡ ಮೇರ್ಲ ಇಜ್ಜಂಡ್ ಮಧ್ಯಾಹ್ನ ಬಾಲೆಲ ಇಜ್ಜಂಡ್ ಮಧ್ಯಾಹ್ನ ಅಂಚಾದ್ ಯಾನ್ ಒರ್ತಿಯೇ ಅಂಚಾದ್ ನುಪ್ಪು ಒಂತೆ ಮಸ್ತ್ ಒರಿದುಂಡು ಅಂಚಾದ್ ಐನ್ ಬೆಚ್ಚ ನೀರು ಪಾಡ್ನು. ಅಂಚ ಕೆಲವರು ಪನುವೆರ್ ಮರುವಾಯಿ ಪುಂಡಿ ಮಲ್ಪುಲೇಂದ್. ಮರುವಾಯಿ ಪುಂಡಿ ಎಂಕ್ ತಿಂದೆ ಅಭ್ಯಾಸ ಇಜ್ಜಿ. ಎಡ್ಡೆ ಆಪುಂಡು ಪನ್ಪೆರ್ ಮಾತೆರ್ಲ ಬಟ್ ಎಂಕ್ ತಿಂದ ಅಭ್ಯಾಸ ಇಜ್ಜಿ ಎಂಕ್ ಅವು ಬೊಕ್ಕ ಇಷ್ಟ ಆಪುಜಿ. ಎನ್ನ ಹಸ್ಬೆಂಡಿಗೆ ಇಷ್ಟ ಬಟ್ ಎಂಕ್ ಅವು ಮಲ್ಪರೆ ಎಂಕೆ ಒಂಥರ ಇಷ್ಟ ಆಪುಜಿ. ಐಕ್ಕೋಸ್ಕರ ಬುರ್ಚಿಂದು ಸುಕ್ಕನೆ ಮಲ್ಪುಗ ಎಡ್ಡೆ ಆಪುಂಡು ಅಂಚಾದ್ ಯಾನ್ ಬೊಕ್ಕ ತಿಕ್ಕುವೆ. ಒಂಚೂರು ಎಡಿಟಿಂಗ್ ಆದ್ ಪೂರ ಬೇಲೆ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ಸುಮಾರು ಉಂಡು ಅಡಿಪ್ಪೆರುಂಡು ಒರೆಸರುಂಡು ಪೂರ ಉಂಡು. ತುಕ ಏನ ಏನಾಪುಂಡು ಪಂದ್. ಎಡಿಟಿಂಗ್ ಪೂರ ಆದ್ ಯಾನ್ ಒಣಸ್ ಮಲ್ತೆ. ಕೋಡೆದ ಒಂತೆ ಸುಕ್ಕ ಯಾನ್ ಕಾಂಡೆಗಿಂದೆ ದೀದಿತ್ತೆ ಒಣಸುಗಿಂದೆ. ಅಂಚಾದ್ ಟಿ ವಿ ತೂವೊಂದು ಯಾನ್ ಒಣಸ್ ಮಲ್ತೊಂದುಲ್ಲೆ. ಜೋರು ಬರ್ಸ ಬರೊಂದುಂಡು. ಎಂಕ್ ಬೇವರೆಜ್ಜಿ ಬೇವರೆ ಕಂಡಾಯರ ಪೋಡು. ಜೋರು ಬರ್ಸ ಬರೊಂದುಂಡು ತೂಲೆ. ಓನರ್ನಾಗ ಎಂಕ್ಲೆಗ್ ಉಂದೇ ಸಮಸ್ಯೆ. ಬೇವರೆ ಇಜ್ಜಿ ಏತ್ ಬೇವರೆ ನಂಡಲ ಬೇವರೆ ಬದುಕುನೆ ಇಜ್ಜಿ. ಅಂಚಾದ್ ಕೋಡೆ ಕಂತೆ ಮರುವಾಯಿ ಸುಕ್ಕಗಂದು ಇನಿ ಏತ್ ಬೇವರೆ ಪಂಡಲ ಯಾವನೇ ಇಜ್ಜಿ. ಆಂಡ ಉಲ್ಲ ಬೇವರ್ಲ ಇಜ್ಜ ಉಲ್ಲ ತೂಕ ಏತ್ ತಿಕ್ಕುಂಡು.
ಇಜ್ಜಿ ಬೇವ್ರೆ ತುಲೆ ಉಂದುವೇ ಇಪ್ಪುಂಡು ಬೇವ್ರೆ ಬೇತಿಜ್ಜಿ ಬೇವ್ರೆ ತುಲೆ ಈತ ದಿಕ್ಕಂಡು ಬೇವ್ರೆ ಯಾವು ಕುಯ್ ಜೋರು ಬರ್ಸ ಬರೊಂದುಂಡು. ಬೇವ್ರೆ ಕಂತಿಲಕನೆ ಯಾನ್ ಅರೆಪು ಕಡೆಯೆ ಮರವೈ ಸುಕ್ಕಗ್ ಸ್ಟಾರ್ಟಿಂಗ್ ಯಾನ್ ಮರವೈ ಸುಕ್ಕ ಮಲ್ತೊಂದುಲ್ಲೆ. ಐಕ್ ನೀರುಳ್ಳಿ ಟೊಮೆಟೊ ಪೂರ ಮೂರ್ದಿತ್ತೆ. ಈ ಮರವೈನ್ ಯಾನ್ ಮೂಜಿ ಮೂಜಿ ಸಲಿ ದೆಕ್ಕೆ, ದಾಯೆ ಪಂಡ ಐಟ್ ಕಲ್ಲು ಪೂರ ಅಡಿಟ್ ಒಂದು ದಿಪ್ಪುಂಡು ಐಕೋಸ್ಕರ. ಬೊಕ್ಕ ಪೊಟ್ಟಿ ತಿನೇನ್ ಪೂರ ಯಾನ್ ಒಂಜಿ ಸೈಡ್ ಪಾಡ್ಯೆ. ಇತ್ತೆ ಯಾನ್ ಮರವೈ ಸುಕ್ಕಗ್ ರೆಡಿ ಮಲ್ತೊಂದುಲ್ಲೆ. ಫಸ್ಟ್ ಯಾನ್ ಒಗ್ಗರಣೆ ದೀವೊಂದುಲ್ಲೆ ಬನಲೆಡ್ ಸಾಸಿವೆ ಬೆಳ್ಳುಳ್ಳಿ ಬೊಕ್ಕ ಬೇವ್ರೆ ಪಾಡೊಂದುಲ್ಲೆ. ಮರವೈ ಸುಕ್ಕ ನಿಕ್ಲೆಗ್ ಗೊತ್ತುಂಡು ಮಲ್ಪರೆ, ಬಟ್ ಆಂಡಲ ಯಾನ್ ಒಂಚೂರು ಚೂರು ಯಾನ್ ಶೇರ್ ಮಲ್ಪುನು. ಬೊಕ್ಕ ಯಾನ್ ಒಂಜಿ ನೀರುಳ್ಳಿನ ಯಾನ್ ಫ್ರೈ ಮಲ್ತದು ಬೊಕ್ಕ ಒಂಜಿ ಟೊಮೆಟೊ ಐಕ್ ನಮ್ಮ ಸಾಫ್ಟ್ ಆಯರೆ ಐಕ್ ಒಂಚೂರು ಉಪ್ಪು ಪಾಡೊಂದುಲ್ಲ. ಟೊಮೆಟೊ ಸಾಫ್ಟ್ ಆಯ್ಲಕನೆ ಯಾನ್ ದೆಕ್ಕ್ ದೀತಿನ ಮರವೈನ್ ಪಾಡೊಂದುಲ್ಲೆ. ಮರವೈ ಒಂತೆ ಜಾಸ್ತಿ ಸ್ಮೆಲ್ ಆತೆ, ಐಕೋಸ್ಕರ ಯಾನ್ ಮಸ್ತ್ ಮಂಜಲ್ ಬೊಕ್ಕ ರುಚಿಗೆ ತಕ್ಕ ಉಪ್ಪು ಪಾಡೊಂದುಲ್ಲೆ. ಮರುವಾಯಿ ಬೇಯ್ನಗ ನೀರು ಕುಟ್ರೆಜ್ಜಿ ಅವಾದೆ ನೀರು ಬುಡ್ಪುಂಡು, ಐಕೋಸ್ಕರ ಬಾಯಿ ದೀವೊಂದುಲ್ಲೆ ಯಾನ್. ತುಲೆ ಮರುವಾಯಿ ಫುಲ್ಲು ಬಾಯಿ ಬುಡ್ತುಂಡು, ನೀರ್ಲ ಬುಡ್ತುಂಡು. ಇತ್ತೆ ಯಾನ್ ಕಡೆ ದೀತಿನ ಮಸಾಲೆನ್ ಪಾಡೊಂದುಲ್ಲೆ. ಕೆಲವೆರ್ ಪೊಡಿ ಮಲ್ಪುವೆರ್, ಪೊಡಿ ಪಾಡುವೆರ್, ಬಟ್ ಯಾನ್ ಮುಲ್ಪ ನೀರು ಕೂಟಿದೆ ಕಡಿತೀನಿ. ದಾಯೆ ಪಂಡ ಪೊಡಿ ಪಾಡಂಡ ಐಕ್ ಕೂಡ ನೀರು ಪಾಡೊಡು, ಐಕೋಸ್ಕರ ಮಸಾಲೆ ಪಾಡಂಡ ಐಕ್ ಅವಾದೆ ನೀರು ಉಪ್ಪುಂಡು ಪಂಡ್ದ್ ಯಾನ್ ಐಕ್ ಮಸಾಲೆನೇ ಕಡೆಯಿನಿ. ಸೊ ಮಸಾಲೆ ಚೂರು ಬೆಯ್ಯಡ್, ಐಕೋಸ್ಕರ ಬಾಯಿ ದೀಕ. ತುಲೆ ಮಸಾಲೆ ಪೂರ ಬೇಯ್ದುಂಡು, ನೀರ್ಲ ಸುಮಾರು ಬುಡ್ತುಂಡು. ಐಕೋಸ್ಕರ ಯಾನ್ ನೀರು ಆಜಿನೇಟ ಕಾತೆ. ಐದು ಬೊಕ್ಕ ಯಾನ್ ನೀರು ಒಂತೆ ಆಜಿ ಬೊಕ್ಕ ಯಾನ್ ಮುಲ್ಪ ತಾರಾಯಿನ್ ಪಾಡೊಂದುಲ್ಲೆ. ತಾರಾಯಿನ್ ಯಾನ್ ದಾಲ ಫ್ರೈ ಮಲ್ದಿಜಿ, ಅವು ರಡ್ಡ್ ರಡ್ಡ್ ಬೇಲೆ ಆಪುಂಡು ಪಂಡ್ದ್ ಇಂಚೆನೆ ಪಜ್ಜೆ ಯಾನ್ ತಾರಾಯಿ ಪಾಡೊಂದುಲ್ಲೆ. ತಾರಾಯಿ ಪಾಡ್ದು ಒಂತೆ ಬಾಯ್ದಿಯೆ, ಬಾಯ್ದಿ ಬೊಕ್ಕ ಫೈನಲ್ ಆದ್ ಮುಲ್ಪ ಕೊತ್ತಂಬರಿ ಸೊಪ್ಪುನ್ ಪಾಡೊಂದುಲ್ಲೆ. ಎನ್ನ ಮರವೈ ಸುಕ್ಕ ರೆಡಿ ಆಂಡ್. ಯಾನ್ ಕೋರಿದ ಗಸಿನ್ ಮಲ್ತೊಂದುಲ್ಲೆ.
ಕೋರಿ ಗಸಿಕ್ ಕೋರಿ ಬೇರ್ದೀತೆ ಐಡ್ದೊಂಬ ಒಂಚೂರು ಅಡಿಪುಗ ಪಂಡ್ದ್ ಯಾನ್ ಇನಿ ಒರೆಸೊಂದಿಜ್ಜಿ ದಾಯೆ ಪಂಡ ನೆಲ ಪಸೆ ಬರ್ಪುಂಡು ಐಕೋಸ್ಕರ ಯಾನ್ ಒರೆಸೊಂದಿಜ್ಜಿ. ನೆಲ ಒರೆಸಿಲಕನೆ ತೋಜುಂಡು ನಿಕ್ಲೆಗ್, ಬಟ್ ಯಾನ್ ಒರೆಸುದಿಜ್ಜಿ. ಬೇಲೆ ಪೂರ ಆಲ್ಮೋಸ್ಟ್ ಕಂಪ್ಲೀಟ್ ಆಂಡ್. ನಾನೊಂಜಿ ಕೋರಿದ ಗಸಿಕ್ ಒಂಜಿ ಅರೆಪು ಕುಟ್ಟುಂಡ ಆಂಡ್. ಕೋರಿದ ಉಂದು ಬೇಯೊಂದುಂಡು ಬೇಯೊಂದುಂಡು. ಅಂತೆ ಬರ್ತನಾಗ ಹಸ್ಬೆಂಡ್ ಬರ್ಪೇರು. ಯಾನೊಂಜಿ ವಿಷಯ ನಿಕಲ ಕ್ಲಿಯರ್ ಮಲ್ಪರೆ ಇತ್ತನ. ಎಂಕ್ ಸುಮಾರು ಜನ ಹಾಯ್ ಪಂಡ್ರೆ ಪನ್ಪೇರು, ಬಟ್ ಯಾನಿತ್ತೆ ಅವು ಬಂದ್ ಮಲ್ತು ಬಿಡ್ತೆ ಹಾಯ್ ಪಂಡ್ರೆ. ದಾಯೆ ಪಂಡ ಎಂಕ್ ನಿಕಲ್ ಮೆಸೇಜ್ ಪಾಡ್ವರು, ಬಟ್ ಎನ್ನ ಎಂಕ್ ಅವು ಕೆಲವು ಮೆಸೇಜ್ ಬರೋಂದಿಜ್ಜಿ. ಯಾನ್ ನಿಕ್ಲ ಮೆಸೇಜ್ ಯಾನ್ ಯಾನ್ ಜಾಗ್ರತೆ ಮಲ್ತದು ಬೇತೆ ಒಂಜಿ ಪ್ರೊಫೈಲ್ ಸೆಂಡ್ ಮಲ್ತದು, ಯಾನ್ ಸ್ಕ್ರೀನ್ ಶಾಟ್ ಮಲ್ತದು ಬೇತೆ ಒಂಜಿ ಪ್ರೊಫೈಲ್ ಮಲ್ತೀತೆ. ಬಟ್ ಅವು ಏನ ಪಂಡ ಒರೊರ ಎಂಕೆ ನೆನಪಾವಂದೇನ ಅವು ಸೇವ್ ಆಪುಜಿ. ಅಂಚ ಕೆಲವರಿಗೆ ಏನಾರ್ದು ಬೇಜಾರಾತನೆ, ಎಂಕ್ ಹಾಯ್ ಪಂತಿಚೆರ್, ಎಂಕ್ ಯಾನ್ ಪಾ ಕಡಪುಡ್ದು ಎಂಕ್ ಹಾಯ್ ಪಂತಿಚೆರ್ ಅಂದ್. ಐಕ್ ಅವು ಪೂರ ಬೊಡ್ಚಿ. ಏನಾರ್ದು ನಿಕ್ಲೆಗ್ ಬೇಜಾರಂಡ ಸಾರಿ, ಯಾನ್ ಹಾಯ್ ಪನ್ಪುನ ಉಂತಾದೆ ಯಾನ್ ಪೂರ. ಅಂಚಾದ್ ಇತ್ತೆಲ ಮೆಸೇಜ್ ಬರೋದುಂಡು ಎಂಕ್ ಒಂಜಿ ಹಾಯ್ ಪನ್ಲೆಂದ್, ಬಟ್ ಸಾರಿ. ಪಂಡ ಹಾಯ್ ಪನೊಲಿ ಪಂಡ್ರೆ ಬಲ್ಲಿಂದಾಲ ಇಜ್ಜಿ. ಆಂಡ ಎಂಚ ಪಂಡ ಒರ ಹಾಯ್ ಮಲ್ತುಂಡ ಪಿರೋರ ಒಂಜಿ ವಾರ ಹಿಡ್ದು ಒಂಜಿ ವಾರ ಪೋಯಿ ಬುಕ್ಕ ಪಿರ ಅಕೂಲೆ ಹಾಯ್ ಪಂಡ್ರೆ ಪನ್ಪಿನಿ. ಪಂಡಿಜಿಂಡ ನೆಕ್ಸ್ಟ್ ವ್ಲಾಗ್ ಕಮೆಂಟ್ ಎಂಕ್ ಹಾಯ್ ಪಂತಿಜರ್ ದಾನೆ ಪಂದ್. ಅಂಚಾದ್ ಬಂದ್ ಮಲ್ತ್ ಬುಡಿಯ. ಏನಾರ್ದು ಏರೆಗ್ಲ ಬೇಜಾರಾಂಡ ಸಾರಿ. ಅಂಚ ನನ್ನ ಹಸ್ಬೆಂಡ್ ಬರ್ಪುನ ಟೈಮ್ ಆಂಡ್. ಅರೆಪು ಕಡೆಯೋದಿತ್ತೆ ಒಂಜಿ ಪಾತ್ರೆ ಡಿಸ್ಟರ್ಬ್ ಆಪುಂಡು ಪಂದ್ ಯಾನ್ ಅಲ್ಪ ಉಂತಾಯೆ. ಒಂಚೂರು ಸಣ್ಣ ಆತಿಜಿ ಅರೆಪು, ಗ್ರೈಂಡರ್ ಪಾಡ್ಯಾನ್ ಮಿಕ್ಸಿಡ್ ಮೆತ್ತ ಮರುವೈದ ಉಂದು ಇತ್ತುಂಡು ಅರೆಪು, ಐಕ್ ಬೊರ್ಚಿ ಪಂದ್ ಯಾನ್ ಗ್ರೈಂಡರ್ಗೆ ಪಾಡ್ನಿ ಡೈರೆಕ್ಟ್. ಅಂಚ ಅವು ಸಣ್ಣ ಆಯೆರೆ ಮಸ್ತ್ ಪೊರ್ತುಂಡು. ಕಜಿಪು ಕೊದ್ಯೊಂದುಂಡು. ಕೋರ್ದ ಕಜಿಪು ಆತ್ ಎಡ್ಡೆ ಇಜ್ಜಿ, ದಾಯೆ ಪಂಡ ಒಂತೆ ಕೋರಿ ತಿನ್ನತೆ ಅಂಚಾದ್. ಮಸ್ತ್ ಕೋರಿ ತಿನ್ನ ಮಾತ್ರ ಎಡ್ಡೆ ಆಪಿನಿ. ಉಂದು ಒಂತೆ ಕೋರಿ ತಿನ್ನತೆ ಅಂಚಾದ್ ಸಾಧಾರಣ ಅಡೆಗಡೆಗ್ ಆಂಡ್.
ಬೊಕ ಫ್ರಿಜ್ಡ್ ದೀನ ಅವು ಮೀನ್ಲಾತೆ ಕೋರಿಲಾತೆ ಟೇಸ್ಟ್ ಎಡ್ಡೆ ಇಪ್ಪುಜಿ. ಏತ್ ಸೋಕು ಕ ಅರೆಪು ಗೆತ್ತುಂಡಲ. ಫೈನಲ್ ಆದ್ ಯಾನ್ ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ. ಹಾಯ್ ಅವ್ವಿ. ತರಲಿಕ್ಕೆ ಬೇಡ, ನಾನಿವತ್ತು ಐಟಮ್ ಮಾಡಿದ್ದೇನೆ. ನಿಮಗೆ ಇಷ್ಟ ಇಲ್ಲದ ಐಟಮ್ ನನಗೆ ಇಷ್ಟವಾದ ಐಟಮ್. ಎಂತ ಎಂತದಂದ್ರಿ? ಆ ಮಗಕ್ಕೆ ಇಷ್ಟ ಅಂದ ಕೊಡೆಗಂತಾರ ಹೊಲ್ತು ಕೊಡೆವು ಏರ್ನ ಕಸ್ಟಮರ್ನ ಬುಡ್ದು ಹೋತೀನಿ. ಏನು ಮೀನು ಬತ್ತಾತಾರ? ಮಗಕ್ ಬೊಕ ಎಂಕದಲ್ಲ ಕನ ವೈರ್ ಮಗಕ್ಕೆ ಮಗಕ್. ಆ
ಮೀನು ಕೋರಿ.
ಅಂದೆ ಹಸ್ಬೆಂಡ್ ಬತ್ತೇರು. ಮುಲ್ಪ ಪುಂಡಿ ಚೂರು ಬೆಚಾನ್ ಪೋಡ ಪುಂಡಿನ. ಮೂಲು ಅರ್ವೈ ಸುಖ. ಮುಲ್ಪ ಕೋರಿದ ಗಸಿ. ಸೊ ಕೊಣಸ ಮಲ್ಪುಗ. ಪುಂಡಿ ಮರ್ಬಾಯಿ ಸುಖ. Today special.
ಕೋರಿಯಾ?
Daily vlogs ಎಂಕ್ ಉಂದು ಬುಡ್ದು ಬೇತೆ ದಾಲ ಆಪ್ಷನ್ ಇಜ್ಜಿ ಮಲ್ಪುನಂಚಿನ. ಅಂಚಾದ್ ಇನಿತ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.